ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಭಾಗವತ ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಭಾಗವತ ಮಹಾಪುರಾಣ, ಅದಕ್ಕೆ ತಾವು ಅದರಲ್ಲಿ ಪ್ರಶ್ನೆಗಳನ್ನು ಕೇಳ್ತೀವಿ, ನೀವು ಉತ್ತರವನ್ನು ಹೇಳಬೇಕು. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನನ್ನ ಹೆಸರು ಜಾಹ್ನವಿ ರಾಮಾಚಾರ ಅಂತ.
ಜಾಹ್ನವಿ ರಾಮಾಚಾರ್ಯ ಅಂತ.
ರಾಮಾಚಾರ.
ತಾವು ಎಲ್ಲಿಂದ ಬಂದಿದ್ದೀರಾ?
ನಾನು ಇಲ್ಲೇ ವಿದ್ಯಾಮಾನ್ಯ ನಗರ ಸೆಕೆಂಡ್ ಕ್ರಾಸಲ್ಲಿ.
ಸೆಕೆಂಡ್ ಕ್ರಾಸಲ್ಲಿ ಇರ್ತೀರಾ. ಓಕೆ, ನಾನು ಪ್ರಶ್ನೆಯನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಶ್ರೀ ಭಾಗವತವು ಯಾವ ಕಲ್ಪವೃಕ್ಷದ ಫಲವಾಗಿದೆ? ಶ್ರೀ ಭಾಗವತವು ಯಾವ ಕಲ್ಪವೃಕ್ಷದ ಫಲವಾಗಿದೆ?
ಶ್ರೀಮದ್ ಭಾಗವತವು ವೇದಾದಿ ಗ್ರಂಥಗಳ ಕಲ್ಪವೃಕ್ಷದ ಫಲವಾಗಿದೆ.
ವೇದಾದಿ ಗ್ರಂಥಗಳ.
ಕಲ್ಪವೃಕ್ಷದ ಫಲವಾಗಿದೆ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಹೋಗೋಣ. ಎರಡನೇ ಪ್ರಶ್ನೆ, ಮುಕುಂದನಿಗೆ ತಲೆಬಾಗದ ತಲೆಯು ಏನದು? ಮುಕುಂದನಿಗೆ ತಲೆಬಾಗದ ತಲೆ ಏನದು?
ಮುಕುಂದನಿಗೆ ತಲೆಭಾಗದ ತಲೆಯು ಎಷ್ಟೇ ಅಲಂಕಾರ ಭರಿತವಾಗಿದ್ದರೂ, ಅಂದರೆ ಕಿರೀಟಾದಿಗಳನ್ನು ಹೊತ್ತಿದ್ದರೂ ಅದು ಕಲ್ಲು ಗುಂಡಿಗೆ ಸಮಾನ. ಅದು ತಲೆ ಅನ್ಸ್ಕೊಳ್ಳಲ್ಲ, ಕಲ್ಲು ಗುಂಡಿಗೆ ಸಮಾನ.
ಅನಿಸ್ಕೊಳ್ಳಲ್ಲ. ಸರಿಯಾದ ಉತ್ತರ. ಯಾಕೆಂದರೆ ಶಿರ ಬಾಗಬೇಕು, ಪರಮಾತ್ಮನಿಗೆ ಶಿರ ಬಾಗಲಿಲ್ಲ ಅಂದ್ರೆ ಆ ಅದು ಉಪಯೋಗ ಇಲ್ಲ. ಒಂದು ಕಲ್ಗುಂಡಿದ್ದಂಗೆ, ಅಂದರೆ ಏನು ಪ್ರಯೋಜನ ಇಲ್ಲ. ಕಲ್ಗುಂಡು ಅಂತಾರಲ್ಲ, ಏನು ಕಲ್ಗುಂಡು ಕೂತಂಗೆ ಕೂತಿದ್ದೆ ಕೇಳ್ತಾರಲ್ಲ, ಯಾಕೆ ಅಂತಂದ್ರೆ ಏನು ಪ್ರಯೋಜನ ಇಲ್ಲ ಅಂತ.
ಹ್ಮ್.
ಸರಿಯಾದ ಉತ್ತರ. ಮುಂದೆ ಹೋಗೋಣ. ಬ್ರಹ್ಮಾಂಡದ ಒಳಗೆ ನಡೆದ ಮೂರನೆಯ ಒಟ್ಟಾರೆ ನೋಡಿದಾಗ ಇದು ಒಂಬತ್ತನೆಯ ಸೃಷ್ಟಿ.
ಹ್ಮ್.
ವೈಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು? ಒಂಬತ್ತನೇದು. ಇನ್ನೊಂದ್ಸರಿ ಕೇಳ್ತೀನಿ. ಬ್ರಹ್ಮಾಂಡದ ಒಳಗೆ ನಡೆದ ಮೂರನೆಯದು, ಒಟ್ಟಾರೆ ನೋಡಿದಾಗ ಇದು ಒಂಬತ್ತನೆಯ ಸೃಷ್ಟಿ. ವೈಕೃತ ಸೃಷ್ಟಿಯಲ್ಲಿ ಏನು ಜನಿಸಿದವು?
ಬ್ರಹ್ಮಾಂಡದ ಒಳಗೆ ನಡೆದ ಮೂರನೆಯ ಸೃಷ್ಟಿಯಲ್ಲಿ ಅರ್ವಾಕ್ ಸ್ತೋತ್ರಗಳ ಸೃಷ್ಟಿ ನಡೆಯಿತು. ಇದು ಒಂದೇ ವಿಧವಾಗಿರುತ್ತದೆ.
ಇನ್ನೊಂದ್ಸಲ ಹೇಳ್ಬಿಡಿ ಜೋರಾಗಿ.
ಬ್ರಹ್ಮಾಂಡದ ಒಳಗೆ ವೈಕೃತ ಸೃಷ್ಟಿಯಲ್ಲಿ ಅರ್ವಾಕ್ ಸ್ತೋತ್ರಗಳ ಸೃಷ್ಟಿಯಾಯಿತು.
ಹ್ಮ್
ಇದು ಒಂದೇ ವಿಧವಾಗಿದೆ.
ಸರಿಯಾದ ಉತ್ತರ. ತಂದೆ ನೀನೇ ಕೃಷ್ಣ, ತಾಯಿ ಇಂದಿರಾದೇವಿ, ಮಂದಜಾಸನು ಎನಗೆ ಹಿರಿಯಣ್ಣನು, ಇಂದು ಮುಖಿ ಶ್ರೀ ಸರಸ್ವತಿ ದೇವಿ ಅತ್ತಿಗೆಯೋ, ಎಂದೆಂದಿಗೂ ವಾಯುದೇವರೇ ಗುರು, ಬಳಿ ಬಳಿರೆ ಎನ್ನ ಸುಖ ಎಂಬೋದೇ ಸುಖವು, ನಿನ್ನ ಪಾದಾಂಬುರುಹ ಭಜಿಸುವುದೇ ಸೌಭಾಗ್ಯ, ನಿನ್ನ ನಿರ್ಮಾಲ್ಯಗಳೇ ಭೋಗದ್ರವ್ಯಗಳು, ನಿನ್ನ ಕತೆ ಕೇಳುವುದೇ ಮಂಗಳ ಸುವಾದ್ಯಗಳು. ನಿನ್ನಂಥ ಅರಸೆನಗೆ ಪುರಂದರ ವಿಠಲ, ಬಳಿ ಬಳಿರೆಯನ್ನ ಸುಖ ಎಂಬೋದೇ ಸುಖವು. ಕಲಿಕಾಲ ಕಿದಕಿರಲೋ ಕಾವೇರಿ ಎಂಬೋದೇ ಸುಖ. ಇನ್ನು ತಮಗೆ ಕೊನೆ ಪ್ರಶ್ನೆ, ಹ್ಮ್ ಕೊನೆ ಪ್ರಶ್ನೆಗೆ ಹೋಗಿ. ವಸುದೇವನು ಬಾಲಗೋಪಾಲನನ್ನು ಎತ್ತಿಕೊಂಡು ಗೋಕುಲದತ್ತ ಧಾವಿಸುವಾಗ ಆಕಾಶದಲ್ಲಿ ಮೋಡಗಳು ಹೇಗೆ ವರ್ತಿಸಿದವು? ವಸುದೇವನು ಗೋಪಾಲ ಗೋಪ ಬಾಲ ಬಾಲಗೋಪಾಲನನ್ನು ಎತ್ತಿಕೊಂಡು ಗೋಕುಲದತ್ತ ಧಾವಿಸುವಾಗ ಆಕಾಶದ ಮೋಡ ಮೋಡಗಳು ಏರಿ ಯಾವ ರೀತಿ ವರ್ತಿಸಿದವು?
ಮೋಡಗಳು ಮಳೆಯನ್ನು ಸುರಿಸಿದವು. ಅಂದರೆ ಒಂದು ನರ್ತನ ಮಾಡೋ ಥರ, ದೇವ್ರ ಮೇಲೆ ಒಂದು ಪುಷ್ಪವೃಷ್ಟಿ, ಅದನ್ನು ಮಳೆ ರೂಪದಲ್ಲಿ ಸುರಿಸೋ ಥರ.
ಹ್ಮ್
ಅದು ಯಮುನೆ ಜಾಗ ಬಿಟ್ಲು, ಮಳೆ ಬರ್ತಿತ್ತು, ಆ ಥರ ಪುಷ್ಪವೃಷ್ಟಿ ಥರ ಸುರ ಹೂ ಮಳೆ, ಹೂ ಪುಷ್ಪವೃಷ್ಟಿ.
ಎಂಥ ಮಳೆ ಅದು? ಅಂದರೆ ಹೂಮಳೆ. ಹೂಮಳೆ. ಇಲ್ಲಿ ಹೇಳುವಾಗ ಹೂಮಳೆ. ಗುಡುಗು ಕೂಡ ಹೆಂಗಿತ್ತಂತೆ? ಮೆಲ್ಲ ಮೆಲ್ಲನೆ ಗುಡುಗು ಇತ್ತಂತೆ. ಒಂಥರ ಆನಂದವಾಗಿ ಒಂದು ಹಾಡು ಹೇಳ್ದಂಗೆ, ಒಂದು ಇದು ಮಾಡ್ದಂಗೆ, ಆ ರೀತಿ ಗು ಗುನು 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 ಹಾಡು ಹೇಳುವಾಗಿರುತ್ತಲ್ಲ, ಆ ರೀತಿ ಒಂದು ಭ್ರಮರ ಹೆಂಗೆ
ಹ್ಞೂ ಕಿವಿಗೆ ಒಂಥರ ಇಂಪಾಗಿ ಕೇಳಿಸೋ ಥರ.
ಆನಂದವಾಗಿ ಇದು ಮಾಡ್ತಾ ಇರುತ್ತೋ ಆನಂದ ಆದಾಗ, ಆ ರೀತಿ ಒಂದು ಸ ಇದು ಏನು ವಾತಾವರಣ ಸೃಷ್ಟಿಯಾಗಿತ್ತು ಅಂತ ಹೇಳ್ತಾರೆ.
ಹ್ಞೂ ಸೃಷ್ಟಿ.
ಸರಿಯಾದ ಉತ್ತರ. ತಾವು ಈ ಒಂದು ಭಾಗವತ ರಸಪ್ರಶ್ನೆ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದಕ್ಕೆ, ಬಂದು ಎಲ್ಲ ಪ್ರಶ್ನೆಗಳಿಗೆ ಒಳ್ಳೆ ಚೆನ್ನಾಗಿ ಉತ್ತರವನ್ನು ಹೇಳಿದಿರಿ. ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಅನಂತ ಧನ್ಯವಾದ.
ನಮಗೂ ಅಷ್ಟೇ, ಎಲ್ಲ ನಮ್ಮ ನಮಗೆ ಗೆಳತಿಯರಿಗೆಲ್ರಿಗೂ ಈ ಟೈಮಲ್ಲಿ ನೀವೊಂದು ಭಾಗವತ, ರಾಮಾಯಣ, ಶ್ರೀನಿವಾಸ ಕಲ್ಯಾಣ ಪ್ರಶ್ನೆ ಕೇಳೋದ್ರ ಮುಖಾಂತರ ನಮಗೊಂಚೂರು ಅದರಲ್ಲಿ ಕಿಂಚಿತ್ತು ಜ್ಞಾನ ಬರೋ ಹಂಗೆ ಮಾಡಿದ್ರಿ. ಈ ಕಾರ್ಯಕ್ರಮ ನೀವು ಇಟ್ಕೊಳ್ಳೋದಿಲ್ಲ ಅಂದರೆ ಮನೇಲಿ ಏನೋ ಏನೋ ಕಾಲ ಕಳೀತಿದ್ವಿ, ಇಲ್ಲ ಟಿ ವಿ ಮುಂದೆ ಕೂತ್ಕೊಂಡು ವ್ಯರ್ಥವಾಗಿ ಕಾಲ ಕಳೀತಿದ್ವಿ. ತುಂಬ ಸಂತೋಷ ಆಯಿತು. ಧನ್ಯವಾದಗಳು ನಿಮ್ಮ ದಂಪತಿಗಳಿಗೆ ಧನ್ಯವಾದಗಳು.